ಬೂತಾಯಿ ಮೀನನ್ನು ಮಸಾಲೆ ಎಲ್ಲ ಹಾಕಿಟ್ಟಿದ್ದೀನಿ ನೋಡಿ, ಫ್ರೆಶ್ ಇದೆ ನೋಡಿ. ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ, ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಫ್ರೈ ಮಾಡಿದರೆ ಆಯಿತು. ಫ್ರೈ ಮಾಡ್ತಾ ಇದ್ದಾರೆ, ಅರ್ಧ ಹಾಕಿದ್ದಾರೆ ನೋಡಿ, ರವೆಗೆ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದಾರೆ. ಪ್ರಿಪೇರ್ ಮಾಡಿದ್ದಾರೆ ಮರವೈ ಸುಕ್ಕಂತೆ. ಮಸಾಲೆ ಏನೂ ಹಾಕಲಿಲ್ಲ, ಸ್ವಲ್ಪ ನೀರು ಹಾಕಿ ಪ್ರಿಪೇರ್ ಮಾಡ್ತಾ ಇದ್ದಾರೆ ಅವರ ಮೊಮ್ಮಗನಿಗೆ ಅಂತೇಳಿ. ಅವನು ಬೂತಾಯಿ ಮೀನು ತಿನ್ನೋದಿಲ್ಲ, ಹಾಗಾಗಿ ಮರವಿ ಸುಕ್ಕ ಅವನಿಗೆ. ನೋಡಿ ರೆಡಿ ಆಯ್ತು ಇವಾಗ ಮರವಿ ಸುಕ್ಕ ರೆಡಿ ಆಯಿತು ನೋಡಿ. ಈಗ ಟಿಫಿನಲ್ಲಿ ಹಾಕಿಡ್ತೀನಿ, ಮುಚ್ಚಿಟ್ರೆ ಒಳ್ಳೆಯದು. ತೋಟನೆಲ್ಲ ಕ್ಲೀನ್ ಮಾಡಿಟ್ಟಿದ್ದಾರೆ ಅಮ್ಮ. ನೋಡಿ ಅಮ್ಮ ಇಲ್ಲಿದ್ದಾರೆ, ಅವರು ಗುಡಿಸ್ತಾ ಇದ್ದಾರೆ. ಅವರಿಗೆ ತೋಟ ಎಲ್ಲ ಕ್ಲೀನಾಗಿರಬೇಕು. ಎಲ್ಲರೂ ಒಂದು ಇಡಿಸುಡಿಯಲ್ಲಿ ಕಸ ತೆಗಿತಾರೆ, ಆದರೆ ನಮ್ಮಮ್ಮ ಎರಡು ಇಡಿಸುಡಿ ಇಟ್ಕೊಂಡಿದ್ದಾರೆ ನೋಡಿ. ಒಂದು ಕೈಯಲ್ಲಿ ಇಟ್ಕೊಂಡಿದ್ದಾರೆ, ಒಂದು ಗುಡಿಸ್ತಾ ಇದ್ದಾರೆ. ಇಲ್ಲಿ ನೋಡಿ ಅಂತ ಪೈನಾಪಲ್ ಆಗಿದೆ, ಅದು ಸ್ವಲ್ಪ ದೊಡ್ಡದಾಗಿದೆ ನೋಡಿ ಅಂತೆ, ಎಷ್ಟು ಚಂದ ಅಲ್ಲ. ಇದು ಸ್ವಲ್ಪ ಸಣ್ಣದು ಅಂತೆ. ಅಂಗಳೆಲ್ಲ ಕ್ಲೀನ್ ಮಾಡಿಟ್ಟಿದ್ದಾರೆ ಅಮ್ಮ. ಇಲ್ಲಿ ಕೆಳಗೆ ಕೂಡ ಅಪ್ಪ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದಾರೆ, ಇಲ್ಲಾಂದರೆ ಹಾವೆಲ್ಲ ಬಂದು ಅವುಗಳು ವಾಸ ಮಾಡ್ತವೆ. ನಮ್ಮ ಮನೆ ಮೊದಲು ಇವಾಗ ಅಲ್ಲಿದೆಯಲ್ಲ, ಮೊದಲು ಇಲ್ಲಿತ್ತು ನೋಡಿ, ಇದೇ ಪ್ಲೇಸಲ್ಲಿ ಇತ್ತು ನಮ್ಮ ಮನೆ. ಸೊ ಅದರ ಹಂಚೆಲ್ಲ ನೋಡಿ ಇಲ್ಲಿದೆ. ಯಾರಿಗಾದ್ರೂ ಬೇಕಾದರೆ ಹೇಳಿ ಆಯಿತಾ ಹಂಚು. ಮತ್ತು ಇಲ್ಲಿ ಎಲ್ಲ ಮರಗಳನ್ನೆಲ್ಲ ಕಡಿದು ಇಲ್ಲಿ ಕಟ್ ಮಾಡಿಟ್ಟಿದ್ದಾರೆ ನೋಡಿ ಅಂತೆ, ಎಷ್ಟು ಸೌದೆ. ಈಗ ನಾವು ಯೂಸ್ ಮಾಡ್ತಾ ಇದ್ದೀವಿ, ಸ್ವಲ್ಪ ಸ್ವಲ್ಪ ಬೇಕಾಗ್ತದಲ್ಲ. ಗ್ಯಾಸೆಲ್ಲ ಅಷ್ಟು ಯೂಸ್ ಮಾಡಲ್ಲ ನಾವು, ಕಟ್ಟಿಗೆ ಒಲೆಯನ್ನೇ. ನಮ್ಮ ಮನೆಯ ಕೆಳಗಡೆ ಒಂದು ಟೆಂಪಲ್ ಇದೆ, ಸಭಾವೀರ ಟೆಂಪಲ್. ಸೊ ಅದನ್ನು ವಿಸಿಟ್ ಮಾಡುವ ಇವಾಗ. ನೋಡಿ ಈ ಕಡೆಯಿಂದನೂ ಬರಲಿಕ್ಕಾಗ್ತದೆ ದಾರಿ. ನೋಡಿ ಅಂತೆ ಟ್ರೈನ್ ಸೌಂಡ್ ಕೇಳ್ತಾ ಇದೆಯಾ? ಇಲ್ಲಿ ಹತ್ತಿರದಲ್ಲೇ ಆಗುತ್ತೆ ಸ್ಟೇಷನ್. ನೋಡಿ ಇದೇ ಸಭಾವೀರ ಟೆಂಪಲ್ಲ. ಈ ಕಡೆ ನಮ್ಮ ಮನೆಗೆ ಹೋಗುವ ದಾರಿ. ಇಲ್ಲಿ ಇಲ್ಲಿ ಅಮ್ಮ ವಾಕ್ ಮಾಡ್ತಾ ಇದ್ದಾರೆ ನೋಡಿ, ಇಲ್ಲಿ ಬರ್ತಾ ಇದ್ದಾರೆ ಅಮ್ಮ.
ಅಲ್ಲಿ ನೋಡಿ, ಟ್ರೈನ್ ಹೋಗ್ತಾ ಇದೆ. ನಾನು ಮೊನ್ನೆ ನಿಮ್ಗೆ ಹೇಳಿದ್ನಲ್ಲ, ಚಿನ್ನನೆಲ್ಲ ವಾಶ್ ಮಾಡಲಿಕ್ಕೆ ಅಂಟೋಳಕಾಯಿ, ಅದರ ಗಿಡ ನೋಡಿ ಅಂತ ಇಲ್ಲಿ. ಇಲ್ಲಿ ಒಂದಿದೆಯಲ್ಲ ನೋಡಿ ಅಂತೆ, ಮೇಲೆ ಎಷ್ಟು ದೊಡ್ಡ ಮರ. ಇದು ಕೋಕಂ ಪುನರ್ಪುಳಿ. ಅಮ್ಮ ಏನೋ ಹೇಳ್ತಾ ಬರ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆ ಭಟ್ರು ಬಂದು ಪೂಜೆ ಮಾಡಿಟ್ಟೆಲ್ಲ ಹೋಗಿದ್ದಾರೆ. ನೋಡಿ ಅಂತೆ ಅಂಟುವಾಳಕಾಯಿ, ಇದು ಹಸಿಯದ್ದು, ಹಸಿ ಇದೆ. ಇದು ಒಣಗಿಸಿದ ಮೇಲೆ ಸ್ವಲ್ಪ ಸ್ವಲ್ಪ ಕಪ್ಪಾಗಿ ಕಾಣ್ತದೆ, ಅದು ಒಣಗಿದೆ ಅಂತ ಅರ್ಥ. ಇದು ಹಸಿ ಇದೆ. ಬಟ್ಟೆ ಎಲ್ಲ ವಾಶ್ ಮಾಡಲಿಕ್ಕೆ ಮತ್ತು ತಲೆಗೆಲ್ಲ ಶಾಂಪು ಎಲ್ಲ ಯೂಸ್ ಮಾಡ್ತಾರಲ್ಲ, ಅದಕ್ಕಿಂತ ಬೆಸ್ಟು ಇದು. ನೋಡಿ ಇಲ್ಲೆಲ್ಲ ಬಿದ್ದಿದೆ. ಇಲ್ಲಿ ನೋಡಿ ಅಂತೆ, ಬೇರೆ ಗೊಂಚಲಾಗಿದೆ ನೋಡಿ, ಕಾಣಲಿಕ್ಕಿಲ್ಲ ಅಷ್ಟು. ಇದು ಬೇರೆಯವರದ್ದು, ಔಟ್ಸೈಡ್ ಬಿದ್ದದನ್ನು ಮಾತ್ರ ತಗೊಳ್ತಾ ಇದ್ದೇನೆ. ಇಲ್ಲಿ ನೋಡಿ ಅಂತೆ ನಾಗರ ಕಟ್ಟೆ ಎಷ್ಟು ಕ್ಲೀನ್ ಮಾಡಿ ಗುಡಿಸಿಟ್ಟಿದ್ದಾರೆ. ಈ ಪ್ಲಾಸ್ಟಿಕ್ ಸಿಕ್ತು, ಲೋಟ ಇಷ್ಟು ಸಿಕ್ಕಿದೆ. ಇನ್ನು ಇದನ್ನು ಒಣಗಿಸಬೇಕು.